Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 November 24ರಂದು ನಡೆದ ಪೇಪರ್ 1 ಪತ್ರಿಕೆಯಲ್ಲಿ ಬಂದ ಹೈಯರ್ ಎಜುಕೇಷನ್ ಸಿಸ್ಟಮ್, ಉನ್ನತ ಶಿಕ್ಷಣ ವ್ಯವಸ್ಥೆ ಮೇಲೆ ಬಂದ 5 ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ನಿಂದ ನಿಮಗೆ ಪ್ರತಿ ವರ್ಷ 5 ಪ್ರಶ್ನೆಗಳು ಬಂದೇ ಬರ್ತವೆ. 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾನೆ ಇದೆ. ಸೊ ಅದೇ ರೀತಿ ಯಾರೆಲ್ಲ kset 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತೀರಾ ಅಥವಾ UGC ನೆಟ್ಗೆ ಕನ್ನಡದಲ್ಲಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ನಾವಿಲ್ಲಿ Global Online Kannada ವತಿಯಿಂದ ಹೊಸ ಕ್ರಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕಂಪ್ಲೀಟ್ ಕ್ರಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದ್ದೀವಿ. 10 ಯೂನಿಟ್ಗಳ ಮೇಲೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲಿನೂ ಕೂಡ ನಿಮಗೆ ಥಿಯರಿ ಲೆಕ್ಚರ್ಸ್ ಅನ್ನು ಕೊಡ್ತಾ ಇದ್ದೀವಿ. MCQs ಲೆಕ್ಚರ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ನೋಟ್ಸ್ ಕೂಡ ಲಭ್ಯ ಇದೆ. ಜೊತೆಗೆ 5000+ MCQs PDF ಅನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ಸಿಗ್ತಾ ಇದೆ. ಸೊ ನೀವು ಏನಾದರೂ ಈ ಒಂದು ಕೋರ್ಸನ್ನು ಇವಾಗಲೇ ಜಾಯ್ನ್ ಆದರೆ ನಿಮಗೆ ಪ್ರಿಪ್ರೇಷನ್ ಮಾಡಲು ಸುಮಾರು 1 ವರ್ಷದವರೆಗೆ ಕಾಲಾವಧಿ ಇರುತ್ತೆ. ಸೊ ಹೀಗಾಗಿ ನೀವು ಎಲ್ಲ ಮಟೀರಿಯಲನ್ನು ನೀವು ಸರಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು, ಯಾಕಂದರೆ ನಿಮ್ಮ ಹತ್ರ ಸಾಕಷ್ಟು ಟೈಮ್ ಕೂಡ ಇಲ್ಲಿ ಇರ್ತಾ ಇದೆ. ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಸೊ ಇವಾಗ ನೀವು ಡಿಸ್ಕೌಂಟ್ನಲ್ಲಿ 2100 ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು, ಅಥವಾ ಇಲ್ಲಿ ಕೊಟ್ಟು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ನಂತರ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಆ್ಯಪ್ನಿಂದನೇ ನೀವು ಕೂಡ ಜಾಯಿನ್ ಕೂಡ ಆಗ್ಬಹುದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಈ ಕೆಳಗೆ ನೀಡಿರೋ ಎಲ್ಲ ವಿಷಯಗಳ ಮೇಲೆ ನಾವು ನೀಡ್ತಾ ಇದ್ದೀವಿ. ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು. ಸೊ ಹಾಗಾದರೆ let us move to the questions. So ಈ ಒಂದು kset 2024ನಲ್ಲಿ ನಡೆದ ಪೇಪರ್ 1 ಪತ್ರಿಕೆಯಲ್ಲಿ ಬಂದ ಹೈಯರ್ ಎಜುಕೇಷನ್ ಸಿಸ್ಟಮ್ MCQಗಳಂತಂದರೆ ಮೊದಲನೇದು, which initiative of Government of India facilitates academic institutions to store and publish their rewards, certificates and degrees? Bharat ಸರ್ಕಾರದ ಯಾವ ಉಪಕ್ರಮವು ಶೈಕ್ಷಣಿಕ ಸಂಸ್ಥೆಗಳು ತಮ್ಮ ಪ್ರಶಸ್ತಿಗಳು, ಪ್ರಮಾಣ ಪತ್ರಗಳು, ಪದವಿಗಳನ್ನು ಸಂಗ್ರಹಿಸಲು ಮತ್ತೆ ಪ್ರಕಟಿಸಲು ಅನುಕೂಲ ಮಾಡಿಕೊಡ್ತಾ ಇದೆ? Option A, Central Depository Services Limited. Option B, Consortium for Educational Communication. Option C, National Securities Depository Limited. Option D, National Academic Depository. So ನಮಗೆಲ್ಲ ಗೊತ್ತಿರುವ ಹಾಗೆ, ಸೊ ಈ ಒಂದು the vision of National Academic Depository NAD, it is born out of initiative to provide an online store house of all academic awards. ಅಂತಂದ್ರೆ ಈ ಒಂದು NAD ನಲ್ಲಿ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ ಇದರ ಒಂದು ಅಡಿಯಲ್ಲಿ ನಾವು ಮಾಡಿರೋ ಎಲ್ಲ ಪದವಿಗಳನ್ನು, ಮಾರ್ಕ್ಸ್ ಕಾರ್ಡ್ಗಳನ್ನು, ಕಾನ್ವೊಕೇಶನ್ಗಳನ್ನು ಡಿಜಿಟಲ್ ರೂಪದಲ್ಲಿ ನಾವು ಪಡೆದುಕೊಳ್ಬೋದು. So National Academic Depository, it is a 24x7 online store of all academic awards, certificates, diplomas, degrees, mark sheets, etc.
duly digitized and lodged by academic institutions, boards, eligibility assessment bodies. And NAD not only ensures easy access to and retrieval of an academic award, but also validates and guarantees its authenticity. So ಈ ಒಂದು NAD ನಲ್ಲಿ ಪಡೆದ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಾವು ವ್ಯಾಲಿಡೇಟ್ ಕೂಡ ಮಾಡಬಹುದು ಮತ್ತೆ ಇವೆಲ್ಲವೂ ಕೂಡ ನಮಗೆ ಗ್ಯಾರಂಟಿಯನ್ನ ಕೂಡ ಒದಗಿಸ್ತಾ ಇದ್ದಾವೆ. ಸೊ ಹೀಗಾಗಿ ಭಾರತ ಸರ್ಕಾರದ ಈ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ ಇದು ಶೈಕ್ಷಣಿಕ ಸಂಸ್ಥೆಗಳು ತಮ್ಮ ಪ್ರಶಸ್ತಿಗಳು, ಪ್ರಮಾಣ ಪತ್ರಗಳು ಮತ್ತು ಪದವಿಗಳನ್ನು ಸಂಗ್ರಹಿಸಲು ಮತ್ತು ಪ್ರಕಟಿಸಲು ಅನುವು ಮಾಡಿಕೊಡ್ತಾ ಇದೆ. ಸೊ ಹೀಗಾಗಿ the right answer is option 4, NAD, National Academic Depository. So the next question is, the National Institutional Ranking Framework assesses higher education institutions based on various parameters including. ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು NIRF ಸಂಸ್ಥೆ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ಕೆಳಕಂಡ ಯಾವ ವಿಧದ ನಿಯತಾಂಕಗಳನ್ನು ಆಧರಿಸಿ ಮೌಲ್ಯಮಾಪನ ಮಾಡ್ತಾ ಇದೆ? Option A, the history and age of establishment, ಅದರ ಇತಿಹಾಸ ಮತ್ತು ಅಸ್ತಿತ್ವದ ಕಾಲ. Option B, their student enrolment numbers, ಅಲ್ಲಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ. Option C, their teaching and outreach performance, ಅಲ್ಲಿನ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ಷಮತೆ. Option 4, their annual revenue and profit, ಅದರ ವಾರ್ಷಿಕ ಆದಾಯ ಮತ್ತು ಲಾಭ. So NIRF, National Institutional Ranking Framework, it is a ranking methodology released annually by the Ministry of Education, Government of India, to rank institutions of higher education. So ಉನ್ನತ ಶಿಕ್ಷಣದ ಶೈಕ್ಷಣಿಕ ಸಂಸ್ಥೆಗಳನ್ನ ಈ ಒಂದು NIRF ranking ಅನ್ನು ನೀಡ್ತಾ ಇದೆ. The framework was approved by former Ministry of Human Resource Development, ಇವಾಗ ಇದನ್ನು ನಾವು ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅಂತ ಕರಿತಾ ಇದ್ದೀವಿ, and launched by the minister on 29 September 2015. So here the right answer is option 3, that their teaching, research and outreach performance. So ಅಲ್ಲಿನ ಬೋಧನೆ, ಸಂಶೋಧನೆ ಮತ್ತೆ ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ಷಮತೆ ಆಧಾರದ ಮೇಲೆ NIRF ಶಿಕ್ಷಣ ಸಂಸ್ಥೆಗಳನ್ನ ಇವುಗಳೆಲ್ಲವನ್ನ ಪರಿಗಣಿಸಿ ನಿಯತಾಂಕಗಳನ್ನ ನೀಡ್ತಾ ಇದೆ. So depending on their areas of operation, institutions have been ranked under 11 different categories. Overall, university, colleges, engineering, management, pharmacy, law, medical, architecture, dental and research. And this framework, it is going to use several parameters like resources, research, stakeholder perception. So here the right answer is teaching, research and performance. So ಹೀಗಾಗಿ ಬೋಧನೆ, ಸಂಶೋಧನೆ ಮತ್ತೆ ಚಟುವಟಿಕೆಗಳ ಕಾರ್ಯಕ್ಷಮತೆಯಲ್ಲಿ ಸರಿಯಾದ ಉತ್ತರ ಆಗಿದೆ.
Question number 27, match the following: Knowledge Commission, Yashpal Committee, Subramanian Committee, NIRF. And this side, transparent and objective ranking system for higher education, emphasized vocational education and skill development, one apex body to cover functions of all the professional bodies, recommended creation of universities. So here the right answer for this question is option 3. A is 4, it means Knowledge Commission recommended creation of universities. ಜ್ಞಾನ ಆಯೋಗ ಏನಿದೆ ಇದು ವಿಶ್ವವಿದ್ಯಾಲಯವನ್ನು ರಚಿಸಲು ಶಿಫಾರಸು ಮಾಡುವುದಕ್ಕೆ ಸಂಬಂಧಪಟ್ಟಿದೆ. Yashpal Committee, it is one apex body to cover functions of all professional bodies. Yashpal ಸಮಿತಿ 2008 ಏನಿದೆ ಒಂದು ಅತ್ಯುನ್ನತ ಸಂಸ್ಥೆಯ ಎಲ್ಲ ವೃತ್ತಿಪರ ಸಂಸ್ಥೆಗಳ ಕಾರ್ಯಗಳನ್ನು ಒಳಗೊಳ್ಳುವುದು. Then Subramanian Committee emphasized vocational education and skill development. So Subramanian ಸಮಿತಿ ಏನಿದೆ ವೃತ್ತಿಪರ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒತ್ತನ್ನು ನೀಡ್ತಾ ಇದೆ. NIRF ಇವಾಗಲೇ ಓದಿದ್ವಿ NIRF ಬಗ್ಗೆ, transparent and objective ranking system for higher education. So NIRF ಏನಿದೆ ಉನ್ನತ ಶಿಕ್ಷಣಕ್ಕಾಗಿ ಪಾರದರ್ಶಕ ಮತ್ತೆ ವಸ್ತುನಿಷ್ಠ ಶ್ರೇಯಾಂಕ ವ್ಯವಸ್ಥೆ. ಸೊ ಹೀಗಾಗಿ ಆಪ್ಷನ್ 3 ಇಲ್ಲಿ ಸರಿಯಾಗಿದೆ. So when it comes to Yashpal Committee, it was constituted in 2009 by Department of Human Resource Development, that is MHRD. So now it is known as the Ministry of Education. And the committee was established to study the activities of UGC and AICTE. UGC, University Grant Commission, AICTE, All India Council for Technical Education, and assess their role in higher education implementation in India. And the committee was then extended under the direction of eminent Professor Yashpal to advise on the renovation and rejuvenation of higher education in India. The next one is Subramanian Committee. The Committee for Evolution of the New Education Policy submitted its report on May 7, 2016. The committee was constituted under MHRD in 2015. And the report proposes an education policy which seeks to address challenges faced by the current education system. The next one is NIRF, National Institutional Ranking Framework, has been accepted by the Ministry of Education and launched by Honorable Minister for Education on 29 September 2015. So this framework outlines a methodology to rank institutions across the country. The next question is, the first open university established in India is. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮುಕ್ತ ವಿಶ್ವವಿದ್ಯಾಲಯ ಯಾವುದು? Option 1, Doctor B.R. Ambedkar Open University, Hyderabad. Option 2, Indira Gandhi National Open University, New Delhi. Option C, Nalanda Open University, Patna. Option 4, Vardhaman Mahavir Open University, Kota. The right answer is option 1. The first open university is Dr. B.R. Ambedkar Open University, Hyderabad.
The university initially known as the Andhra Pradesh Open University. It was set up on 26th August 1982 through an act of APOU Act 1982, and subsequently the university was renamed as Dr. B.R. Ambedkar Open University on 26 October 1991 by Government of Andhra Pradesh. The next question is National Board of Accreditation NBA. It is connected with the accreditation of ರಾಷ್ಟ್ರೀಯ ಮಾನ್ಯತಾ ಮಂಡಳಿ NBA ಈ ಕೆಳಗಿನ ಯಾವ ಮಾನ್ಯತಾ ಸಂಸ್ಥೆಗೆ ಸಂಬಂಧಿಸಿದೆ? Option A distance education institutions, ದೂರ ಶಿಕ್ಷಣ ಸಂಸ್ಥೆಗಳು. Option 2 institutions providing technical education, ತಾಂತ್ರಿಕ ಶಿಕ್ಷಣ ಒದಗಿಸುವ ಸಂಸ್ಥೆಗಳು. Option 3 professional education institutions, ವೃತ್ತಿಪರ ಶಿಕ್ಷಣ ಸಂಸ್ಥೆಗಳು. Option 4 technical program offered by an institution, ಸಂಸ್ಥೆಯು ಒದಗಿಸುವ ತಾಂತ್ರಿಕ ಕಾರ್ಯಕ್ರಮಗಳು. Yes, here the correct answer is option 4, technical program offered by an institution, ಸಂಸ್ಥೆಯು ಒದಗಿಸುವ ತಾಂತ್ರಿಕ ಕಾರ್ಯಕ್ರಮಗಳು. So the National Board of Accreditation NBA, it is one of the two major bodies responsible for accreditation of higher education institutions in India, along with NAC, National Assessment and Accreditation Council. NBA accredits technical programs such as engineering and management programs, while NAC is going to accredit general colleges and universities. Okay, this is about our today's session. ಅದೇ ರೀತಿ ನೀವು kset 2025 paper 1 ಕೋರ್ಸನ್ನು ನೀವು ಜಾಯಿನ್ ಆದರೆ ಫುಲ್ ಸಿಲೆಬಸ್ ಲೆಕ್ಚರ್ಸ್ಗಳನ್ನು ಪಡಿತಾ ಇದ್ದೀರಾ. 50+ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. Solve previous year question papers ಸಿಗ್ತಾ ಇದ್ದಾವೆ. 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. Practice MCQ set available ಇದೆ, ನೋಟ್ಸ್ ಕೂಡ ಇದೆ, PYQಗಳ ಮೇಲೆ ಕೂಡ ಟೆಸ್ಟನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ ಕೋರ್ಸನ್ನು ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಳ್ಬೇಕು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. kset paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಕಂಟೆಂಟ್ನಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿಂದ ನೀವು ಮಟೀರಿಯಲ್ನೆಲ್ಲ ನೋಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೋಡ್ಕೊಳ್ಬೋದು. ಅದೇ ರೀತಿ ಹೆಚ್ಚಿನ ಒಂದು ಮಾಹಿತಿಗಾಗಿ Global Online Kannada Telegram ಗ್ರೂಪನ್ನು ಕೂಡ ಸೇರ್ಕೊಳ್ಳಿ. Yes, I wish all the best to all. Thank you.